ಮತ ಹಾಕದೇ ಇರೋಂಥವ್ರು ಒಂದಷ್ಟು ಜನ ಇರ್ತಾರೆ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ವಿಶೇಷವಾಗಿ ಇದೆಲ್ಲರ ಹಕ್ಕಿದೆ. ಇದರಿಂದನೇ ದೇಶ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಎಲ್ಲರ ಕೈಲಿದೆ. ರಾಜಕೀಯ ದೇಶ ವಿಚಾರಗಳಾಗಿರಲಿ ಅಥವಾ ರಾಜಕೀಯ ಪಕ್ಷಗಳನ್ನು ಯಾರಿಗೆ ಅಧಿಕಾರಕ್ಕೆ ತರಬೇಕು, ಯಾರಿಗೆ ಅಧಿಕಾರ ತರಬಾರ್ದು ಅಂತಕ್ಕಂಥದ್ದು, ಅಥವಾ ನಿಮಗೆ ಯಾವ್ದು ಬೇಕಾದಂಥ ಒಂದು ಸರ್ಕಾರನ ನೀವೇ ಹುಡ್ಕೊಳ್ತಕ್ಕಂಥ ಒಂದು ಅವಕಾಶ ಈ ಒಂದು ಸಂದರ್ಭದಲ್ಲಿದೆ. ಹಂಗಾಗಿ ಪ್ರತಿಯೊಬ್ಬರು ಯುವಕರಿಗಷ್ಟೇ ಅಲ್ಲ, ಎಲ್ಲರಿಗೆ ಮತದಾನ ಮಾಡಿರಂತ ತಮ್ಮ ಮುಖಾಂತರ ಪುನಃ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ.
ಧಾರವಾಡ ಲೋಕಸಭಾ ಕ್ಷೇತ್ರ ಏನಾಗ್ಬೋದು ಸರ್? ಯಾಕಂದ್ರೆ ಇಡೀ ರಾಜ್ಯದ ಗಮನ ಸೆಳೆದ್ಬಿಟ್ಟಿದೆ ಈ ಸಲ.
ಅಲ್ಲ, ನಾವು ಗೆದ್ದೇ ಗೆಲ್ತೀವಿ ಅಂತ ನನಗೆ ವಿಶ್ವಾಸ ಇದೆ. ಭಾಳಷ್ಟು ಚುನಾವಣೆಗೂ ಈ ಚುನಾವಣೆಯಲ್ಲಿ ಭಾಳಷ್ಟು ಬದಲಾವಣೆ ನಾವು ಕಾಣ್ತಾ ಇದ್ದೀವಿ. ನಾನು ಕೂಡ ಕಳೆದ ಒಂದು ಎರಡು ಮೂರನೇ ಬಾರಿ ಚುನಾವಣೆ ಮಾಡ್ತಕ್ಕಂಥದ್ದು, ನಾಲ್ಕನೇ ಬಾರಿ ಒಂದು ಹೊನ್ನೂರು ಚುನಾವಣೆ ಮಾಡಿದ್ದೀನಿ, ವಿನಯ್ ಕುಲಕರ್ಣಿ ಕೂಡ ಚುನಾವಣೆ ಮಾಡಿದ್ದೀನಿ. ಈ ಬಾರಿ ಒಂದು ಗಾಳಿ ಇದೆ, ಕಾಂಗ್ರೆಸ್ ಪರ ಗಾಳಿ ಇದೆ, ಮೋದಿ ಸಾಹೇಬ್ರ ವಿರುದ್ಧ ಗಾಳಿ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೇಹಾ ಪ್ರಕರಣ ಪೊಲಿಟಿಕಲೈಸ್ ಆಗಿದೆ ಇಲ್ಲಿ ಈ ಕ್ಷೇತ್ರದಲ್ಲಿ. ಸೊ ಅದು ಕಾಂಗ್ರೆಸ್ಗೆ ಹೊಡೆತ ಕೊಡುತ್ತಾ, ಬಿಜೆಪಿಗೆ ಹೊಡೆತ ಕೊಡುತ್ತಾ, ಹೆಂಗೆ ತಾವು ಹೆಂಗ್ ನೋಡ್ತಾ ಇದ್ರಿ ಇದನ್ನ?
ಅದೇ ಈ ಥರದ ಪ್ರಕರಣಗಳು ಆಗಿರ್ತಕ್ಕಂಥದ್ದು ಖಂಡನೆ ಇದೆ, ನಾವು ಅದ್ರ ಬಗ್ಗೆ ಹೇಳಿದ್ವಿ. ಸೆಲೆಕ್ಟಿವ್ ಆಗಿ ಪಾಪ್ಯುಲಾರಿಟಿ ಯಾಕಾಗಿದೆ ಅಂತ ತಮಗೆ ಗೊತ್ತಿದೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಇಂಥ ನೂರಾರು ಇಶ್ಯೂಸ್ಗಳಿದ್ದಾವೆ. ಇದು ಮಾರಲಿಟಿ ಸ್ಟ್ಯಾಂಡ್ ಬಂದಾಗ ಸೆಲೆಕ್ಟಿವ್ ಆಗಿ ತೊಗೊಂಡು ಮಾಡ್ತಕ್ಕಂಥದ್ದು ಇಡೀ ಜಗತ್ತು ಜಾಹಿರಿದೆ. ಅದನ್ನು ನಾವು ಕನ್ವೆ ಮಾಡಲಿಕ್ಕೆ ಜನರ ಹತ್ರ ಹೋಗ್ಬೇಕಂದ್ರೆ ಲೇಟ್ ಆಗುತ್ತೆ. ಬಟ್ ಇವತ್ತಿಲ್ಲ ನಾಳೆ ಸತ್ಯಕ್ಕೆ ಜಯ ಸಿಕ್ಕೇ ಸಿಕ್ಕುತ್ತೆ. ಸೊ ಈ ಮಾರಲಿಟಿ ಸ್ಟ್ಯಾಂಡ್ ಇಲ್ಲ, ಬೇಕಿದ್ದಾಗ ಅನುಕೂಲ ಇದ್ದಾಗ ಒಂದು ಸ್ಟ್ಯಾಂಡ್ ತೊಗೊಳೋದು, ಬ್ಯಾಡಲ್ದಾಗ ಅದಕ್ಕೆ ಬಂದು ಏನೋ ಒಂದು ಮಾತನಾಡ್ತಕ್ಕಂಥದ್ದು ಇದೇ ಹೊಸದಲ್ಲ. ಸೊ ಅವ್ರಿಗೆ ಯಾವ ಸ್ಟ್ಯಾಂಡ್ ತೊಗೊಳ್ತಾರೆ ಅದಕ್ಕಾದಂಥ ವ್ಯವಸ್ಥೆ ಇದೆ ಅವರಿಗೆ, ಮೇಲಿಂದ ವಿಶ್ವಗುರು ಅವ್ರ ಸಪೋರ್ಟ್ ಇದೆ, ಹಂಗಾಗಿ ಅದು ಪಬ್ಲಿಸಿಟಿ ಸಿಗುತ್ತೆ ಅವ್ರಿಗೆ.
ಸರ್, ಈಗ ಇಡೀ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರೋದು ಪೆನ್ಡ್ರೈವ್ ಪ್ರಕರಣ. ಪೆನ್ಡ್ರೈವ್ ಪ್ರಕರಣದಲ್ಲಿ ಈಗ DCM ಅವರ ಹೆಸರು ಕೇಳಿ ಬಂದಿದೆ. ದೇವರಾಜೇಗೌಡರು ಸುದ್ದಿಗೋಷ್ಠಿ ಮಾಡಿದ್ದಾರೆ, ಇದರ ಹಿಂದೆ ಅವರ ಕೈವಾಡ ಇದೆ ಅನ್ನೋಂಥ ಆರೋಪಗಳನ್ನು ಮಾಡಿದ್ದಾರೆ. ಸೊ ಈ ಬಗ್ಗೆ ಸರ್?
ಅದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಈಗ ಅವರೇ ಉತ್ತರ ಕೊಡಬೇಕಾದಕ್ಕೆ. ಇಲ್ಲಿ ಮಾರಲಿಟಿ ಇಂಪಾರ್ಟೆಂಟ್ ಇದೆ. ಈಗ ಒಂದನೇದು, ಯಾವಾಗ SIT ಆಯಿತು, ಯಾವಾಗ ಕೇಸ್ ರಿಜಿಸ್ಟರ್ ಆಯಿತು, ಇಡೀ ರಾಜ್ಯದುದ್ದಗಲಕ್ಕೂ ಇಡೀ ದೇಶ ಉದ್ದಗಲಕ್ಕೂ BJP ಮುಖಂಡರುಗಳು ಮಾತನಾಡಿರ್ತಕ್ಕಂಥದ್ದು ಒಂದು ನನಗೆ ಸ್ಟೇಟ್ಮೆಂಟ್ ತೋರಿಸ್ರಿ. ಏನು ಸ್ಟೇಟ್ಮೆಂಟ್ ಮಾಡಿದ್ರೆ ಫಸ್ಟ್ ನೋಡ್ಕೊಳ್ಳಿ, ಏನು ಮಾಡಿದಾರೆ ಸ್ಟೇಟ್ಮೆಂಟ್ ಅವರು? ಯಾರೂ ಏನು ಸ್ಟೇಟ್ಮೆಂಟ್ ಮಾಡಲಿಲ್ಲ. ಅದಾದಮೇಲೆ 3-4 ದಿವಸ ಆದಮೇಲೆ they started manufacturing. ಓಡ್ಲಿಕ್ಕೆ ಸ್ಟೇಟ್ ಸರ್ಕಾರ ಬಿಡ್ತು, ಆ ಸರ್ಕಾರ ಬಿಡ್ತು. ಅಲ್ರಿ, ನಿಮ್ಮ ಮಾರಲಿಟಿ ಸ್ಟ್ಯಾಂಡ್ ಏನು ಆಯಿತು? ಹೈಪೋಥೆಟಿಕಲ್ ಅಸ್ಯೂಮಿಂಗ್ that ನಾವು ಓಡಕ್ಕೆ ಬಿಟ್ಟಿದ್ದು, ನೀವು ಹಿಡ್ಕೋಬೇಕಾಗಿತ್ತು. ವಿಶ್ವಗುರು ಪವರ್ಫುಲ್ ಇದಾರಲ್ಲ ಮೇಲೆ, ಹೆಂಗೆ ಹೋಗ್ತಾರೆ? ಪೋರ್ಟ್ ಯಾರ ಕೈಗೈತೆ? ಏರ್ಪೋರ್ಟ್ ಯಾರ ಕೈಗೈತೆ? ಏರ್ಪೋರ್ಟ್ ಯಾರ ಕೈಗೈತೆ? ಅದಾನಿಯವ್ರ ಕೈಗೈತೆ. ಪೋರ್ಟ್ಸ್ಗಳು ಯಾರ ಕೈಗದಾವೆ? ಅದಾನಿ ಕೈಯಾಗದಾವೆ. ಮೋದಿ ಸಾಹೇಬ್ರ ಕೈಯಾಗೈತೆ. ಅವ್ರು ಯಾರಿಗೂ ನಿಂದಿರ್ಸ್ಬೋದಾಗಿತ್ತಲ್ಲ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಯಾವತ್ತಾನೆ ಕ್ಯಾನ್ಸಲ್ ಮಾಡ್ಬೋದು, ಓವರ್ ನೈಟೇ ಕ್ಯಾನ್ಸಲ್ ಮಾಡ್ಬೋದಾಗಿತ್ತು. ಈಗ more than blaming, so what was their stand is important. As a political party, as individual, ಎರಡು ಸ್ಟ್ಯಾಂಡ್ ಬಗ್ಗೆ ಅವ್ರು ಯಾವತ್ತೂ ಕ್ಲಿಯರ್ ಇಲ್ಲ.
ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ, ನಾವು ಇದು 8-10 ವರ್ಷಗಳಿಂದ ಕ್ಲಿಪ್ಪಿಂಗ್ ಇದೆ, ಅವ್ರನ್ನ ಕರೆದು ಮಂತ್ರಿ ಮಾಡಿದ್ರು, MP ಮಾಡಿದ್ರು, ಆವಾಗ ಮಾಡಿದ್ರು, ಆವಾಗ ಈಗ ಗೊತ್ತಿರಲಿಲ್ಲ. ಮತ್ತೆ ಇನ್ನು ಒಂದು ವರ್ಷದ ಏನು ಈಗ ಸರ್ಕಾರ ರಚನೆ ಆಗಿದೆ, 21ನೇ ತಾರೀಕಿಗೆ ಅದಿದಾಗಿದೆ, ಒಂದು ವರ್ಷದಿಂದನೂ ಕೂಡ ಸರ್ಕಾರ ಏನು ಕತ್ತೆ ಕಾಯ್ತಾ ಇತ್ತ ಅನ್ನುವಂಥ ಮಾತುಗಳನ್ನು ಪ್ರಹ್ಲಾದ್ ಜೋಶಿ ಅವರು ಇವತ್ತು ಬೆಳಗ್ಗೆ ಆಡಿರೋದು ಸರ್.
ಅಲ್ರಿ, ಅಲ್ಲ, ಸರ್ಕಾರ ಕತ್ತೆ ಕಾಯ್ತಿತ್ತು, ಏನು ಕಾಯ್ತಿತ್ತು, ಇವ್ರೇನು ಕಾಯ್ತಿದ್ರಂತೆ? ರಿಜಿಸ್ಟರ್ ಆಗೋರಿಗೆ ಕೇಸ್ ಏನು ಮಾಡೋಕ್ಕೆ ಬರಲ್ಲ. ಇವ್ರಿಗೆ ಗುರ್ತೈತಲ್ಲ, ಇವ್ರ ಮುಖಂಡ್ರೆ ಬರ್ದಿದ್ರಲ್ಲ, ಯಾರು ಇವ್ರ ಮುಖಂಡ್ರೆ ಕೊಡಬೇಡ್ರ ಅಂತ ಬರ್ದಿದ್ರಲ್ಲ, ಮತ್ತು ಇವ್ರೇನು ಕತ್ತೆ ಕಾಯ್ತಿದ್ರಂತ ಅವಾಗ?
ದೇವರಾಜೇಗೌಡರು
ನಮಗೆ ಕತ್ತೆ ಕಾಯ್ತಾರಂತ ಹೇಳ್ತಾರೆ, ಇವೇನೇನು ಮಾಡ್ತಾರಂತ? ಇವ್ರ ಹತ್ರ ಕುದುರೆ ಅದಂತ ಕಾಯಕ, ಇವ್ರ ಹತ್ರ ಕುದುರೆ ಅದಂತ ಕಾಯಕ, ನಮಗೆ ಕತ್ತೆ ಕಾಯ್ತಾರೆ ಅಂತ ಹೇಳಿದ್ರೆ ಇವ್ರೇನು ಕಾಯ್ತಿದ್ರಂತ? ಮತ್ತೆ 10 ವರ್ಷ ಕಾದೆ ಹಿಂಗೆ ಆಗೈತಲ್ಲ. ಈಗ ಹೇಳ್ತಾ ಹೋದ್ರೆ ಭಾಳ ಸುದ್ದಿ, ಬಟ್ ಏನು ಅನುಕೂಲ ಐತಿ ಈಗ. ಇವತ್ತು ಗಾಳಿ ರಾಜಕಾರಣ 10 ವರ್ಷ ಅನುಕೂಲ ಆಗೈತಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾರೆ. ಯಾವುದೇ ಒಂದು ಸರ್ಕಾರ ಕತ್ತೆ ಕಾಯ್ತೈತೆ, ಕುದುರೆ ಕಾಯ್ತಂತ ಮಾತಾಡ್ತಕ್ಕಂಥ ಸರಿಯಲ್ಲ.
ಸರ್, ಕೊನೆಯದಾಗಿ ಈಗ ಎಲ್ಲರೂ ಕೂಡ CBIಗೆ ಕೊಡಬೇಕು ಇದನ್ನು, SIT ಬೇಡ, CBIಗೆ ತನಿಖೆ ಕೊಡಬೇಕು ಅನ್ನೋ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಸರ್ ನಿಮ್ಮ
ಅಲ್ರಿ, ಈಗ SIT ಕೊಟ್ಟಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಹೇಳಿದ್ದಾರೆ. If needed be tomorrow ಸರ್ಕಾರ ಅದಕ್ಕೆ ಖಂಡಿತವಾಗಿ ವಿವೇಚನೆ ಮಾಡ್ತದೆ. ಒಂದು. ಎರಡನೇದು, ಇಂಥ 5-6 ಪ್ರಕರಣಗಳು ಮುಖ್ಯಮಂತ್ರಿಗಳು ನಮ್ಮ ಟೈಮ್ನಾಗ CBI ಕೊಟ್ಟಿದ್ದೀವಿ. ಇವ್ರದ್ದು ಯಾವುದು ಕೊಟ್ಟಿದ್ದಾರೆ ಪ್ರಕರಣ? ಸುಮ್ಮನೆ ಒಂದು ಪ್ರಹ್ಲಾದ್ ಜೋಶಿ ವ್ಯಾಪಂ ಕೇಸ್ ಯಾಕೆ ಕೊಡಲಿಲ್ಲ? ವ್ಯಾಪಂ ಕೇಸ್ ಏನಾಗಿದೆ ಸ್ವಲ್ಪ ಕೇಳ್ತಾರೆ ಅವ್ರು ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ. ವ್ಯಾಪಂ ಕೇಸ್ ಬಗ್ಗೆ ನಾನು ಮಾತಾಡ್ಬೋದು ಸರ್, ಬೆಳಕು ಚೆಲ್ಬೋದು. 40 ಜನ ಮರ್ಡರ್ ಆಗಿದಾರಲ್ಲ ಈ ದೇಶದಾಗ, ಕೇಂದ್ರದವರಿದ್ದಾರೆ, ರಾಜ್ಯದಲ್ಲಿ ಅವರಿದ್ದಾರೆ, ಯಾರು ಒಬ್ಬರು ಹಿಡಿದಿಲ್ಲಲ್ಲ ವ್ಯಾಪಂ ಕೇಸ್. ಒಂದೇ ಮೊಬೈಲ್ ಫೋನಿಗೆ 7 ಲಕ್ಷ ಜನಕ್ಕೆ, ಒಂದೇ ಮೊಬೈಲ್ ಫೋನ್ 7 ಲಕ್ಷ ಜನಕ್ಕೆ 5 ಲಕ್ಷ ರೂಪಾಯಿ ಕೊಟ್ಟರು, 35,000 ಕೋಟಿ ಹಗರಣ ಆಗೈತೆ. ಇದ್ರ ಬಗ್ಗೆ ಏನು ಮಾತಾಡ್ತಾರೆ ಸ್ವಲ್ಪ ಬೆಳಕು ಚೆಲ್ಬೋದು ಅವರು. ಇಂಥವು ನೂರದವ್ರಿಗೆ ಈಗ ಒನ್ಲಿ ಥಿಂಗ್ ಬೆಳಗ್ಗಿಲ್ಲ ಸಹ ಏನು ಅವ್ರಿಗೊಂದು ಮೀಡಿಯಾ ಅಡ್ವಾಂಟೇಜ್ ಇದೆ ಅಷ್ಟೇ. ಮೀಡಿಯಾ ಅಡ್ವಾಂಟೇಜ್ ಬಿಟ್ಟರೆ ಅವರು ಮಾಡಿರೋದು ಸಾಧನೆ ಸೊನ್ನೆ. ಇವು ಏನಂತಂದರೆ ಮುಖಾಮುಖಿ ಕೇಳ್ತೀವಲ್ಲ ಪ್ರಶ್ನೆಗಳು, ಅದಕ್ಕೆ ಉತ್ತರ ಕೊಡ್ಲಾರ ಹಿಂಗೆ ಆರ್ಕೆ ಉತ್ತರಗಳು ಹೇಳೋದು ಹೋಗೋದು, ಅದು ಸರ್ಕಾರಗಳಿಗೆ ಬೈಯೋದು ಬಿಟ್ಟರೆ ಇದು ನೀನು 10 ವರ್ಷದಾಗ ಏನಾಗಿಲ್ಲ.
Okay sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.